ಸನ್ಮಾನ್ಯ ಅಧ್ಯಕ್ಷರೇ, ನಾಗನಗೌಡ ಕಂದಕೂರವರು ಯಾದಗಿರಿ ಜಿಲ್ಲೆಯ ಗುರುಮಿಠಕಲ್ ಕ್ಷೇತ್ರದಿಂದ ಕಳೆದ 2018 ವಿಧಾನಸಭೆಯಲ್ಲಿ ಆಯ್ಕೆಯಾಗಿ ನಮ್ಮೆಲ್ಲರ ಜೊತೆ ಸದಸ್ಯರಾಗಿ 5 ವರ್ಷ ಸೇವೆಯನ್ನು ಸಲ್ಲಿಸಿದ್ದಾರೆ. ಕೃಷಿಕರಾಗಿ, ಬಹಳ ಪ್ರಾಮಾಣಿಕರಾಗಿ, ಹೋರಾಟಗಾರರಾಗಿ ಕೃಷಿ ಕ್ಷೇತ್ರದಲ್ಲಿ ಅಪಾರ ಅನುಭವವನ್ನು ಪಡೆದಂಥ ಕೃಷಿಕರು ಆಗಿದ್ದರು. ಜೊತೆಗೆ ಅವರು ಏನು ಜಿಲ್ಲಾ ಪರಿಷತ್ತು ಸದಸ್ಯರಾಗಿ, ಕಮಿಟಿಯ ಸದಸ್ಯರ ಅಧ್ಯಕ್ಷರಾಗಿ, ಈ ಒಂದು ನಮ್ಮ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ 2019ರಲ್ಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ರು. 2008 ಮತ್ತು 13ರಲ್ಲೂ ಕೂಡ ನಿಂತು ಸೋಲನ್ನು ಅನುಭವಿಸಿದ್ರು. ನಮ್ಮ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ HD ದೇವೇಗೌಡರ ಆಪ್ತರೂ ಕೂಡ ಆಗಿದ್ರು. ಒಂದೇ ಪಕ್ಷದಲ್ಲಿದ್ದು ಅಪಾರವಾದಂತಹ ಸೇವೆಯನ್ನ ಸಲ್ಲಿಸಿರ್ತಕ್ಕಂಥ ಕಂದಕೂರ್ರವರ ಪುತ್ರ ಶರಣಗೌಡ ಕಂದಕೂರ್ರವರು ನಮ್ಮ ಜೊತೆ ಈಗ ಶಾಸಕರಾಗಿದ್ದಾರೆ. ಅವರಿಗೆ, ಅವರ ಕುಟುಂಬ ವರ್ಗದವರು ಎಲ್ಲರೂ ಕೂಡ ಆ ದೇವರು ಆತ್ಮಚಿರ ಶಾಂತಿಯನ್ನ ಕೊಡಲಿ. ಅವರ ಕುಟುಂಬಕ್ಕೆ ಇವರ ಮರಣವನ್ನ ಹೊಂದಿರತಕ್ಕಂಥ ಇವರ ಆತ್ಮಕ್ಕೆ ಚಿರ ಶಾಂತಿಯನ್ನು ಕೊಡಲಿ, ಅವರಿಗೆ ಧೈರ್ಯವನ್ನು ಕೂಡ ಆ ದೇವರು ಆಶೀರ್ವದಿಸಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ, ಅದೇ ರೀತಿ ಪ್ರೊಫೆಸರ್ ಅಮೃತ ಸೋಮೇಶ್ವರ್ ಅವರು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ, ಕನ್ನಡ ಕ್ಷೇತ್ರಕ್ಕೆ, ಸಾಹಿತ್ಯ ಕ್ಷೇತ್ರಕ್ಕೆ, ಪ್ರತಿಯೊಂದು ಕಲೆ ಎಲ್ಲದಕ್ಕೂ ಕೂಡ ಅಪಾರವಾದಂತಹ ಸೇವೆಯನ್ನ ಸಲ್ಲಿಸುವ ಮೂಲಕ ಒಂದು ಹಲವಾರು ಪ್ರಶಸ್ತಿಗಳನ್ನು ಕೂಡ ಪಡೆದಿದ್ದಾರೆ, ಗೌರವ ಡಾಕ್ಟರೇಟ್ ಅನ್ನು ಕೂಡ ಪಡೆದಿದ್ದಾರೆ. ಅಂತ ಅಮೃತ ಸೋಮೇಶ್ವರ್ ಅವರ ನಿಧನದಿಂದ ಸಾಹಿತ್ಯ ಕ್ಷೇತ್ರಕ್ಕೆ, ನಮ್ಮ ರಾಜ್ಯಕ್ಕೆ ಅಪಾರವಾದಂತಹ ನಷ್ಟ ಆಗಿದೆ ಅಂತೇಳಿ ಅವರ ಕುಟುಂಬಕ್ಕೂ ಕೂಡ ಚಿರಶಾಂತಿಯನ್ನು ಕೊಟ್ಟು ದೇವರು ಅವರ ಕುಟುಂಬ ಶಕ್ತಿಯನ್ನು ನೀಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ.
ಚಂದ್ರಡಿ ಅವರು.
ಹೋರಾಟದ ಮೂಲಕವೇ ಬದುಕು ಕಟ್ಟಿಕೊಂಡ ಶ್ರಮಜೀವಿಯಾಗಿದ್ದರು ಕಂದಕೂರು ನಾಗನಗೌಡರು.
ಮೈಕ್ ಹಾಕಿ. ಮೈಕ್ ಆನ್ ಮಾಡಿ.
ಮಾಡಿ.